ಮಾಡ್ತಾ ಇರೋದು ನೀವು ಕೊಟ್ಟ ಅರ್ಜಿ ನಾಲ್ಕು ತಿಂಗಳಾಗಿದೆ, ಏನ್ ಮಾಡ್ತಾ ಇದ್ರಿ?
ನೋಡಿ ಇವರೇ, ಒಂದು ವಿಚಾರ ತಿಳ್ಕೊಳ್ಳಿ. ಅದು ನಿಮ್ಗೆ ನಾನು ಹೇಳ್ತೀನಿ.
ಇನ್ನೇನು ವಿಚಾರ ತಿಳ್ಕೊಳ್ಳೋದು? ನಾಲ್ಕು ತಿಂಗಳಾಗಿದೆ ಅರ್ಜಿ ಕೊಟ್ಟು ಇನ್ನೇನ್ ಮಾಡಿ ಇನ್ನೇನು
ಏನ್ ಮಾಡ್ಬೇಕಾದ್ರೆ
ಮೂರುವರೆ ತಿಂಗಳಾಗಿದೆ, ಮೂರುವರೆ ತಿಂಗಳು.
ಮೂರು ವರ್ಷ
ಇವರೇ ಅರ್ಜಿನೇ ಕಣ್ರಿ, ಸ್ಕೇಲ್ ನಂಬರ್ ಮಾಡಕ್ಕಾಗಲ್ಲ,
ಏನ್ ಮಾಡ್ತಾ ಇದ್ರಿ ನೀವು?
ಇನ್ಯಾರ ಸ್ಕೇಲ್ ಮಾಡಿಸ್ತಾರ?
ನಿಮ್ಗೆ ಅರ್ಥ ಆಗಲ್ಲ.
ಏ ಬೀದಿಯಲ್ಲಿ ಹೋಗೋದಕ್ಕೆ ಸ್ಕೇಲ್ ಮಾಡ್ಬೇಕಂದ್ರೆ ಏ ಡಿ ಎಲ್ ಆರ್ ಇರೋದಕ್ಕೆ ಸ್ಕೇಲ್ ಮಾಡಿಸ್ತಾರಂದ್ರೆ ಸರ್ವೆ ಮಾಡ
ಹೋಗ್ಲೇ
ನಾವು ಸರ್ವೆ ಕೊಟ್ಟಿದ್ದೀವಿ ಇವ್ರೆ, ಅವ್ರು ಬಂದಿದ್ದಾರೆ, ಹೋಗಿ ಬಂದರು.
ಅವ್ನು ಕಳ್ಸಪ್ಪ ಸರ್ವೆ ಸರ್ವೆ ಕಳ್ಸಿಲ್ಲ.
ಕಳ್ಸ್ರೆ.
ಏ ಕಡೆ ಯಾರ ಸರ್ವೆ
ಅದೇ ಅವರು ಸ್ಕೆಚ್ ಕೇಳ್ತಾ ಇದ್ದಾರೆ ಸರ್.
ಎಲ್ಲ ಸರ್ಕಾರಿ ಕೆಲಸ ದೇವ್ರ ಕೆಲಸ ಹನುಮಂತ ಹಾಕಿದ್ದಾರೆ ವಿಧಾನಸೌಧದಲ್ಲಿ ತೆಗೆದುಕೊಳ್ಳಿ ಮನ ಏಮನ್ನ ಈ ಪದ್ಮ
ನೋಡಿ ಸರ್, ಪ್ರಾಧಿಕಾರದವ್ರು ಸ್ಕೆಚ್ ಕೇಳ್ತಾ ಇದ್ದಾರೆ. ಪ್ರಾಧಿಕಾರದವ್ರು ಸ್ಕೆಚ್ ಕೇಳ್ಬೇಕಾದ್ರೆ ನಮ್ಮಲ್ಲಿ ಇಸ್ಸ ಕೋಡಿ ಆಗಿಲ್ಲ, ಮೆಜರ್ಮೆಂಟ್ ಇಲ್ಲ.
ಸರ್, ಮೂರು ತಿಂಗಳಿಂದ ಸರ್ ಓಡಾಡ್ತಾ ಇರೋದು. ಓ ಎಸ್ ಪಿಯಲ್ಲಿ ನಮ್ಮ ಊರ ಹೆಸರು ಬರ್ತಾ ಇಲ್ಲ. ಕಂಬಾಯಿದುರ್ಗ ನಾಡ ಕಚೇರಿಯಲ್ಲಿ ಓ ಎಸ್ ಪಿಯಲ್ಲಿ ನಮ್ಮ ಊರ ಹೆಸರು ಬರ್ತಾ ಇಲ್ಲ.
ಬೇಕಂತಾನೆ ತೊಂದರೆ ಮಾಡ್ತಾ ಇರೋದು.
ಒಬ್ಬರು ಇದಕ್ಕೆ ಆನ್ಸರ್ ಕೊಡ್ತಾ ಇಲ್ಲ.
ರೀ ಇವ್ರೆ, ನಾನೇ ಲೆಟರ್ ಹಾಕಿದ್ದೀನಿ, ಲೆಟರ್ ಹಾಕಿದ್ದೀನಿ ರೀ.
ಹಾ, ನಾಡ ಕಚೇರಿ ಲಾಗಿನ್ ಕೊಟ್ಟಿಲ್ಲ ಇಷ್ಟು ದಿವಸ. ಮೊನ್ನೆ ಐದು ದಿವಸ ಆಗಿದೆ ಲಾಗಿನ್ ಕೊಟ್ಟು.
ರೀ ಹಂಗಲ್ರಿ, ನಮ್ದಲ್ರಿ ವಿಚಾರ ಅದು.
ಕಾಲ ಕಳೆಯೋದು ಸಾಯಿಸೋದು ಜನರನ್ನೆಲ್ಲ ಸಾಯಿಸೋದು ನೀವು ಜನರನ್ನ.
ಸರ್ವೇನೇ ಸರ್ ಹೋಗ್ತಾ ಇದೆ. ನಿಮ್ಮ ಆಫೀಸೇ ಸರ್ ಹೋಗ್ತಾ ಇದೆ.
ಏಯ್ ನಾನು ನೋಡ್ರಿ, ಎಷ್ಟು ವರ್ಷದಿಂದ ನಿಮ್ಮ A D L R office broker office ಆಗಿದ್ರಿ.
ನಾವೇನು ಪ್ರಾಬ್ಲಮ್ ಇರೋದು ನಾವೇನು ಮಾಡಕ್ಕಾಗಲ್ಲ. ಅಲ್ಲ ಈಗ
ನನ್ಗೆ ಗೊತ್ತಿದ್ದ ಮಟ್ಟಿಗೆ ನಾನು ಬರೋ ಯಾವಾಗಲೂ ಬರೋನಲ್ಲ.
ಅಲ್ಲ ಆಯ್ತು ಬಿಡಿ. ಈಗ ನೀವು ನಿಮ್ಮ ನಾವು ನೀವು ಆ ಥರ ತಿಳ್ಕೊಂಡ್ರೆ ನಾವೇನ್ ಮಾಡಕ್ಕಾಗಲ್ಲ.
ಏ ಹೌದ್ರಿ, ಹಂಡ್ರೆಡ್ ಪರ್ಸೆಂಟ್ ಆಗಿದ್ರೆ ಇದು ಬ್ರೋಕರ್ ಆಫೀಸ್ ಆಗಿದ್ರೆ
ನೀವು ಆ ಥರ ತಿಳ್ಕೊಂಡ್ರೆ ನಾವೇನ್ ಮಾಡಕ್ಕಾಗಲ್ಲ
ಹೌದು, ತಿಳ್ಕೊಳ್ಳೋದು ನಡೀತಾ ಇದು ಮತ್ತೆ
ಹೌದು ಸರ್, ಎಲ್ಲ ಅಧಿಕಾರಿಗಳು ಈ ತರ ಮಾಡೋದು ತಿಳ್ಕೊಂಡ್ರೆ ಏನ್ ಕತೆ ಇದು?
ಸರ್. ಈಗ ನೀವು ತಿಳಿದವರು ನೋಡಿ, ಯಾಕೆ ಹೇಳ್ತೀನಿ ನೋಡಿ,
ನಾವು ಎಷ್ಟು ತಿಳಿದವರು ಅಂತ ಹೇಳಿದ್ರೆ ನೀವೇನಾದ್ರು ತೊಂದರೆ ಮಾಡ್ತೀರಾ?
ಏನ್ ಏನ್ ಪ್ರಯೋಜನ ಆಗ್ತದೆ ತಿಳಿದವರಾಗಿ?
ನೀವು ಅಧಿಕಾರಿಗಳು ನೀವು ತಿಳಿದವ್ರು ತಾನೆ?
ತಿಳಿದವರಾಗಿ ನಿಮ್ಮ ಹತ್ರ ಏನ್
ನೀವು ಯಾವ ತರ ಸ್ಪಂದನೆ ಇದು ಸ್ಕೇಲ್ ಮಾಡಿಸಿ ಎಲ್ಲಿದೆ ಮೆಜರ್ಮೆಂಟ್ ಮಾಡಿಸ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ ನೀವು?
ತಾಲೂಕು ಆಫೀಸ್
ಒಂದು ವಿಚಾರ ತಿಳ್ಕೊಳ್ಳಿ, ನಮ್ಮಲ್ಲಿ ಎಲ್ಲಾ ಸರ್ವೇಯರ್ಸ್ ದರ್ಖಾಸ್ತಿಗೆ ಬೋರ್ಡಿಗೆ ಹಾಕಿದೀವಿ.
ರೇ ಅರ್ಜೆಂಟ್ ಇದ್ದಾಗ ಮಾಡ್ಕೊಡ್ಬೇಕ್ರೆ.
ಯಾರು
ನೀವು ಯಾವಾಗ ದರಖಾಸ್ತು ಇನ್ನೊಂದು ಬೇರೆ ತಾಲೂಕು ವಿಭಾಗ ಆಗಿದೆ, ಅದಕ್ಕೆ ಮಾಡ್ತಾ ಇದೀವಿ ಇದಕ್ಕೆ ಮಾಡ್ತಾ ಇದೀವಿ
ಅದೇ ನೆಪ ಹೇಳೋದು, ನೆಪ ಯಾವಾಗ್ಲೂ ನೆಪ ಹೇಳೋದೆ, ಯಾವಾಗ್ಲೂ ನೆಪ ಹೇಳೋದು.
ನೆಪ ಎಲ್ಲ ಹೇಳೋದು
ಮಾಡಿದ್ರೆ
ನಾನು ನಾಯಿ ನಾಯಿ ನಿಂತ್ಕೊಂಡಂತೆ ನಿಂತ್ಕೊಂಡ್ರು ಮರ್ಯಾದೆ ಕೊಡೋದಿಲ್ಲ ಇವ್ರು.
ವರ್ಷ ವರ್ಷಗಟ್ಟಲೆ
ನೋಡಿ. ಇದು ನೋಡಿ ಹೇಳ್ತೀನಿ ಕೇಳಿ, ಅದಕ್ಕೆ
ರೇ ನೋಡಿದ್ದೀನ
ಏನ್
ಏನಿಲ್ಲ
ನಾನು ನಾನು ನೋಡಿದ್ದೀನಿ ಸರ್ ನಿಮ್ಮಂಥವ್ರನ್ನ ಎಷ್ಟೋ. ನನ್ನ ವಯಸ್ಸು ಎಷ್ಟು? ಎಪ್ಪತ್ತೆರಡು ವರ್ಷ. ನನ್ನ ಅನುಭವ ಅಷ್ಟು ಇಲ್ಲ ನನ್ನ ವಯಸ್ಸು.
ಯಜಮಾನ್ರೆ. ನೋಡಿ, ನೀವು ನಮ್ಮ ನನ್ನ ತಪ್ಪು ತಿಳ್ಕೊಂಡಿದ್ದೀರಾ, ನನ್ನ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ದೀರಾ.
ಇಲ್ಲ, ದೇವನೇ ಇಲ್ಲ.
ಬಿಡಿ, ಏನ್ ಮಾಡಕ್ಕಾಗಲ್ಲ ನೋಡಿ.
ನೀವು ಹೇಳಿ ಎಷ್ಟು ನೀವೇನು ಹೇಳಿದ್ದು?
ಅದು ಒಂದ್ಸಲ ಸಮಯ ಬರುತ್ತೆ ಅದಕ್ಕೆ.
ಈಗ ಅವ್ರ ಅವ್ರ
ಯಾರು ಯಾರು ಸರಿ
ಇವಾಗ ನಿಮ್ ಕೆಲಸ ಆಗ್ಬೇಕು, ಆಗುತ್ತಾ ಇಲ್ವಾ?
ಜಮೀನ್ ಅಲ್ವಾ? ಸರ್ಕಾರ ಮಾಡಕ್ ಬಂದವ್ರ ಅವ್ರ ಜಮೀನ್ ಅಲ್ವಾ ಇದು?
ಆಗುತ್ತಾ ಇಲ್ವಾ?
ಅವ್ರ ಜಮೀನೇ, ನಾನು ಅವ್ರ
ಎರಡು
ಏಯ್ ಸುಮ್ನೆ ಇರ್ರೆ.
ಜಮೀನ್ ಅಲ್ಲ ಅಂತ ಹೇಳ್ತಾರೆ. ನಾನು ಪ್ರೊಸೀಜರ್ ಇಲ್ಲ ಕಣ್ರಿ ಅಂತ ಹೇಳ್ತಾರಲ್ಲ ಅಷ್ಟೇ ನಾನು.
ಸರ್, ನಮ್ ಕೆಲಸ ಆಗ್ಬೇಕು, ಆಗುತ್ತಾ ಇಲ್ವಾ?
ಅದೇನ್ ಮಾಡ್ತಾರೆ ಪ್ರೊಸೀಜರ್ ಮಾಡಪ್ಪ.
ಎರಡು ಹೇಳಿ.
ನೋಡಿ, ನಾನು ಆ ಕಡೆ
ಏಯ್ ಇರಪ್ಪ ಒಂದ್ ನಿಮಿಷ ಸ್ವಲ್ಪ ತೆಗಿ. ಅಯ್ಯಪ್ಪ ರೈತ, ಜಮೀನ್ ಆತಂದೆ, ಅದು ಪ್ರೊಸೀಜರ್ ಗೊತ್ತಿಲ್ಲ, ಅವಶ್ಯಕತೆ ಬೇಕು, ಆತನಿಗೇನೋ ರೆಕಾರ್ಡ್ ಬೇಕು, ಅವ್ರಿಗೆ ಪ್ರೊಸೀಜರ್ ಗೊತ್ತಿಲ್ಲಪ್ಪ. ಯಾರು ಪ್ರೊಸೀಜರ್ ಮಾಡ್ಬೇಕಾಗಿಲ್ಲ?
ಅದೇ ಇಷ್ಟಕ್ಕೆ ಇಂಥದ್ದಕ್ಕೆ ಇಷ್ಟು ಫೀಸು ಅಂತ ಹಾಗೆ ನಾನು ಇವಾಗ ಬಿಸಾಡುತ್ತೇನೆ.
ಪಾಪ
ನೀವು ನೋಡಿ ಯಜಮಾನ್
ಅಲ್ಲ, ನಾನು ನೋಟಿಫಿಕೇಶನ್ ಬಂದಿಲ್ಲ, ಆವತ್ತೇ ಮಾಡ್ತಾ ಇದ್ದೆ.
ಬಂದು ಎಷ್ಟು ದಿನ ಆಯ್ತು? ಯಾವತ್ತೂ ಬಂದಿಲ್ಲ ರೀ.
ಕೇಳಿ ತಹಸೀಲ್ದಾರ್ನ ಹೇಳ್ತಾರೆ ನಾವ್ಯಾರು ಅಂತ.
ಅಲ್ಲಲ್ಲ,
ಅಲ್ಲ ಸರ್,
ಕರೀರಿ ಅವ್ರನ್ನ.
ನಾನು ಬಂದ ಮರ್ಯಾದೆ ಕೊಟ್ಟು ಕುಡಿಸಿಲ್ವ ನಿಮ್ಮನ್ನ?
ಇಲ್ಲಪ್ಪ, ಅಲ್ಲ, ಏನ್
ಏನ್ ಮತ್ತೆ
ಇಲ್ಲ ಹೇಳ್ಬಾರ್ದು ಯಜಮಾನ್ರೆ, ಎಲ್ಲ ಹೇಳ್ಬಾರ್ದು.
ನಿಮ್ಮಪ್ಪ ಇನ್ನೊಂದು ಬರ್ತಾನೆ, ಏನ್ ಮಾಡ್ತಾರೆ ಅಂತ
ಆಫೀಸ್ಗಳಲ್ಲಿ ಹಂಗೆಲ್ಲ ಹೇಳ್ಬಾರ್ದು,
ಏನಪ್ಪ?
ಯಾಕೆ?
ಏಯ್ ಇರಪ್ಪ ಇರಪ್ಪ, ಇರ
ಗೌರ್ಮೆಂಟ್ ಆಫೀಸ್ಗಳಲ್ಲಿ ಮಾತಾಡಬಾರ್ದು, ಹಂಗೆಲ್ಲ ಒಳ್ಳೇದಲ್ಲ ಅದು.
ಮಾಡು ನೀನು, ನಾವು ಪ್ರೊಸೀಜರ್ ಬಿಟ್ಟು ಮಾಡು ಅಂತ ಹೇಳೇ ಇಲ್ಲ ನಿಮ್ಮನ್ನ.
ಇರ, ಪ್ರೊಸೀಜರ್ ಮಾಡ್ರಿ
ಮತ್ತೆ ಪ್ರೊಸೀಜರ್ ಪ್ರೊಸೀಜರ್ ನೋಡಿ,
ಪ್ರೊಸೀಜರ್ ಏನಿದೆ ಮಾಡಿ ನಾಲ್ಕು ತಿಂಗಳು ಬೇಕಾ ಅಣ್ಣ?
ಮಾಡಿ ಅಂತ ಇಲ್ಲಿ ಯಾರು ಬಂದು ಮಾತಾಡಿಲ್ಲ.
ಈಗ ರವಿ ರವಿ
ಮತ್ತೆ ಇವತ್ತು ಹಂಗೆ ಕೇಳ್ತಾರೆ, ಅಟೆಸ್ಟೇಟ್ ಮಾಡ್ಕೊಡಿ,
ಕಾನೂನು ಬಿಟ್ಟೆ ಮಾಡ್ರಿ.
ಚಿನ್ನಣ್ಣ,
ಅಟೆಸ್ಟೇಟ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ ನೀವು.
ಅದೇನು ಅದು
ಓ ಚಿನ್ನಣ್ಣ,
ಈಗ ಅಟೆಸ್ಟೇಟ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ ನೀವು.
ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀವಿ?
ಶಿವಣ್ಣ ಬಳಸ್ತಾರೆ ಇವರು.
ಹಾ, ಮತ್ತೆ ಇನ್ನೇನು
ಹಂಗೆಲ್ಲ ಮಾಡಕ್ಕಾಗಲ್ಲ ಅದೆಲ್ಲ ಕತೆ
ಏ ಸ್ವಾಮಿ, ನೋಡೋಣ ಇಲ್ಲ, ಸುಮ್ಮನೆ ಮಾತಾಡ್ಬಾರ್ದು, ಸುಮ್ಮನೆ ಇದೀವಿ ನಾವು.
ನೀವೇ ನೀವು
ಹೋಗಿ ಮುಟ್ತವ್ರೆ, ಅವೆಲ್ಲ ಹಂಗೆಲ್ಲ ಮಾಡಕ್ ಬರಲ್ಲ.
ಗೌರವ ಕೊಡ್ತಾರೆ ಅಧಿಕಾರಿಗಳಿಗೆ. ನಾವ್ ಯಾವತ್ತೂ ಅಧಿಕಾರಿಗಳ ಹತ್ರ ಬಂದು ಗಲಾಟೆ ಮಾಡೋರಲ್ಲ.
ನೋಡ್ರಿ,
ಮಾಡ್ತಾ ಇರೋದು ನೀವು ಕೊಟ್ಟ ಅರ್ಜಿ ನಾಲ್ಕು ತಿಂಗಳಾಗಿದೆ, ಏನ್ರಿ ಮಾಡ್ತಾ ಇದ್ರಿ?
ನೋಡಿ ಇವರೇ, ಒಂದು ವಿಚಾರ ತಿಳ್ಕೊಳ್ಳಿ. ಅವರು ನಿಮ್ಗೆ ನಾನು ಹೇಳಿದ್ರೆ
ಇನ್ನೇನು ವಿಚಾರ ತಿಳ್ಕೊಳ್ಳೋದು? ನಾಲ್ಕು ತಿಂಗಳಾಗಿದೆ ಅರ್ಜಿ ಕೊಟ್ಟು ಇನ್ನೇನ್ ಮಾಡಿದ್ರಿ? ಇನ್ನೇನು
ಮೂರುವರೆ ತಿಂಗಳಾಗಿದೆ.
ಮೂರು ವರ್ಷ
ಇವರೇ ಅರ್ಜಿನೇ ಕಣ್ರಿ, ಸ್ಕೇಲ್ ನಂಬರ್ ಟಿಪ್ಪಣಿ ಮಾಡಕ್ ಕಷ್ಟ
ಏನ್ ಮಾಡ್ತಾ ಇದ್ರಿ ನೀವು?
ಇನ್ಯಾರ ಸ್ಕೇಲ್ ಮಾಡಿಸ್ತಾರ?
ನಿಮ್ಗೆ ಅರ್ಥ ಆಗಲ್ಲ.
ಬೀದಿಯಲ್ಲಿ ಹೋಗೋದಕ್ಕೆ ಸ್ಕೇಲ್ ಮಾಡ್ಬೇಕಂದ್ರೆ, ಏರಿಯಾದಲ್ಲಿ ಇರೋದಕ್ಕೆ ಸ್ಕೇಲ್ ಮಾಡ್ಬೇಕಂದ್ರೆ ಸರ್ವೆ ಮಾಡಿ
ಹೋಗ್ಲೇ.
ನಾವು ಸರ್ವೆ ಕೊಟ್ಟಿದ್ದೀವಿ ಇವ್ರೆ, ಅವ್ರು ಬಂದಿದ್ದಾರೆ, ಹೋಗಿ ಬಂದವರು.
ಅವ್ರು ಕಳ್ಸಪ್ಪ ಸರ್ವೆ ಮೇಲೆ ಸರ್ವೆ ಕಳ್ಸಿಲ್ಲ. ಏ ಕರೆಯೋ ಯಾರ ಸರ್ವೆ?
ನಮ್ಮ ದಾಖಲೆಗಳ ಪ್ರಕಾರ ಸರ್ವೆ ನಂಬರು ಸ್ಕೇಲ್ ನಂಬರ್ ಅದು, ಅದಕ್ಕೆ ಯಾವುದೇ ಆದ ಅಳತೆಗಳಿಲ್ಲ. ಅಳತೆಗಳಿಲ್ಲದೆ ಇರೋದ್ರಿಂದ ನಾವೇನ್ ಮಾಡಬೇಕು, ಪ್ರೊಸೀಜರ್ ಪ್ರಕಾರ ಲಾಗು ನಂಬರ್ಗಳನ್ನ ಕಾಯಂ ಇಟ್ಕೊಂಡು ಸರ್ವೆ ನಂಬರ್ನ ಟಿಪ್ಪಣಿ ಮಾಡಬೇಕು. ಟಿಪ್ಪಣಿ ಮಾಡಿದ ನಂತರ ಅದಕ್ಕಿಷ್ಟು ಅಂತ ವಿಸ್ತೀರ್ಣ ಬರುತ್ತೆ, ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು. ಆ ವಿಸ್ತೀರ್ಣಕ್ಕೆ ತಕ್ಕನಾಗಿ ನಾವು ಟಿಪ್ಪಣಿ ಮಾಡಿ ನಂತರ ಆ ಸರ್ವೆ ನಂಬರ್ ಒಳಗಡೆ ಇರೋರಿಗೆ ಸಪರೇಟ್ ಆಗಿ ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ಗಡಿಗಳು ನಿಗದಿ ಗಡಿಗಳು ನಿಗದಿ ಮಾಡಿದ ನಂತರ ಅವರವರ ಪಾಣಿ ಪ್ರಕಾರ ಯಾರ್ಯಾರು ಎಷ್ಟೆಷ್ಟು ಬರುತ್ತೋ ಆ ಬೌಂಡ್ರಿನ ನಾವು ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದ ನಂತರ ಅವರಿಗೆ ನಕಲನ್ನ ದೃಢೀಕರಿಸಿ ಕೊಡ್ಬೋದು. ಈಗ ಅವ್ರು ತಂದಿರೋ ದೃಢೀಕೃತ ನಕಲಿಗೆ ಕೊಡಕ್ ಬರಲ್ಲ. ಆ ಸ್ಕೆಚ್ಗೆ ದೃಢೀಕೃತ ಕೊಡ್ತಾರೆ, ಅದು ತಪ್ಪಾಗುತ್ತೆ. ಇಷ್ಟೇ ನಮ್ಮ ವಿಚಾರ.
ಇದು ಕುರುಟಹಳ್ಳಿ ಗ್ರಾಮ, ಕೆ ಆರ್ ಕೃಷ್ಣಪ್ಪ ನನ್ನ ಹೆಸರು, ಸಣ್ಣಪ್ಪ ರಾಮಪ್ಪ. ಚೆಟ್ಲಪಲ್ಲಗಡ್ಡೆಯಲ್ಲಿ ಚೆಟ್ಲಪಲ್ಲಗಡ್ಡೆ ಸರ್ವೆ ನಂಬರ್ನಲ್ಲಿ ನಮ್ಮದು ಹನ್ನೆರಡು ಸಬ್ ಎರಡು ಮೂರು ಎಕರೆ ಐದು ಗುಂಟೆ ಜಮೀನಿತ್ತು. ಅದರಲ್ಲಿ ನಾನು ಪೆಟ್ರೋಲ್ ಬಂಕ್ ಅಂತ ಇಪ್ಪತ್ತೆರಡು ಗುಂಟೆ ಕನ್ವರ್ಷನ್ ಮಾಡಿಸಿದ್ದೀನಿ. ಅದು ಕನ್ವರ್ಷನ್ ಆಗಿದೆ. ಇಲ್ಲಿ ಟೌನ್ ಪ್ಲಾನಿಂಗ್ಗೆ ಬಂತು. ಟೌನ್ ಪ್ಲಾನಿಂಗ್ನವರು ಇದು ಭೂ ಪರಿವರ್ತನೆ ಎ ಡಿ ಎಲ್ ಆರ್ಗೆ ಒಂದು ಅರ್ಜಿ ಹಾಕಿದ್ರು. ಡಾಕ್ಯುಮೆಂಟ್ ಎಲ್ಲ ತಗೊಂಡಿದ್ದೀನಿ. ಇವರು ನಮಗೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯನ್ನು ಗುರುತಿಸುವ ಬಗ್ಗೆ ಒಂದು ಇದಾಕಿದ್ರು. ಅದಕ್ಕೆ ಬಂದರೆ ಮೂರುವರೆ ತಿಂಗಳಾಯ್ತು ಅರ್ಜಿ ಕೊಟ್ಟು. ಇಷ್ಟು ದಿವಸಕ್ಕೆ ನಾನು ಕೆಲಸ ಮಾಡಿ ನಡೀಲಿಲ್ಲ. ನಾನು ಸರ್ವೇಯರ್ ಆಂಜಪ್ಪನ ಬಂದು ಸ್ಕೆಚ್ ಹಾಕಿಕೊಟ್ಟಿದ್ದಾರೆ. ಅದನ್ನು ಅವರು ಏನೇನೋ ಒಂದೊಂದು ದಿವಸ ಬಂದರೆ ಒಂದೊಂದು ಹೇಳೋದು, ಹೀಗೆ ಕಾಲ ಬೆಳೀತಾ ಇದ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡವರೆಲ್ಲ ಬಂದು ಅವರನ್ನು ವಿಚಾರಿಸಿದ್ದಾರೆ. ಅದ್ರ ಮುಂದೆ ಅವರೇನು ಡಿಸಿಷನ್ ತಗೊಳ್ತಾರೆ ನೋಡೋಣ. ಇವಾಗ ಅವರು ಏನು ತಾಲೂಕು ಸರ್ವೇರ್ನ ಕಳಿಸ್ತಿ ಕರೆಸ್ತೀನಿ, ಅವ್ರು ಬಂದು ಏನೋ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಎಷ್ಟು ನೋಡೋಣ, ಕಾದು ನೋಡೋಣ ಸರ್. ನಾನು ದಿನಾನೂ ಓಡಾಡ್ತಾ ಇದ್ದೀನಿ ಸರ್. ಬೇಕಾದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಅಫಿಷಿಯಲ್ಸ್ ಇದ್ದಾರೆ, ಅವ್ರನ್ನ ಕೇಳಿ ಸರ್. ಡೈಲಿ ದಿನಾನು ಬಂದು ಬರೋದು, ಕಾತ್ಕೊಂಡಿರೋದು, ಹೋಗೋದು, ಹಂಗಾಗ್ತಾ ಇದೆ ಸರ್. ಏನಿಲ್ಲ, ಅದು ಮಾತ್ರ ತಪ್ಪು. ನಾನು ಮಧ್ಯವರ್ತಿಗಳ ಹತ್ರ ಹೋಗಿಲ್ಲ, ನಾನು ಡೈರೆಕ್ಟಾಗಿ ಬಂದಿದ್ದೀನಿ, ಕೇಳ್ತಾ ಇದ್ದೀನಿ ಅಷ್ಟೇನ. ಮಧ್ಯವರ್ತಿಗಳ ವ್ಯವಹಾರ ಏನಿಲ್ಲ. ಇವಾಗ ಹೇಳಿದಾರಲ್ಲ ನಾಳೆ ಸಂಜೆ ಒಳಗೆ ಮಾಡ್ಕೊಡ್ತೀನಿ ಅಂತ, ನಾಳಿದ್ದು ನಾವು ಪ್ರತಿಭಟನೆ ಮಾಡ್ತೀವಿ.